ಫೈನಲಿ 9000 ಕಂಪ್ಲೀಟ್ ಆಗಿದೆ ಗಾಡಿದು. ಇಂಜಿನ್ oil
ಇಂಜಿನ್ oil ಬರಬಾರ್ದಾ?
ನಿಂದು ಹೆಂಗೆ ಹೋಯ್ತು,
ಆಫ್ ಮಾಡಿ ಆನ್ ಮಾಡಿದಾಗ ಹೋಯ್ತು.
ಮತ್ತೆ ಬಂತು.
ಅದನ್ನೇ ಹೇಳ್ತಾ ಇರೋದು.
ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಈಗ ಒಬ್ಬೊಬ್ಬರು ನ್ಯೂ ಇಯರ್ ರೆಸೊಲ್ಯೂಷನ್ಸು ಒಂದೊಂದು ಥರ ಇರುತ್ತೆ. ಈ ಇಯರಲ್ಲಿ ಹತ್ತತ್ರ 100 ವ್ಲಾಗ್ಸ್ ಬಿಡಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ ನಾವು. ಈಗ ನನ್ನ ಅಕೌಂಟಲ್ಲಿ ಈಗ 19 ವ್ಲಾಗ್ಸ್ ಏನೋ ಇದೆ. 119 ವ್ಲಾಗ್ಸ್ ಆಗೋವರೆಗೂ ನಾನು ಬಿಡಂಗಿಲ್ಲ. ಅದು ಈ ಇಯರು ಅಂತೆ. ನ್ಯೂ ಇಯರ್ ರೆಸೊಲ್ಯೂಷನ್ ಬರಲೇಬೇಕು ಅನ್ನೋದೇ ಇಲ್ಲ, ನ್ಯೂ ಇಯರ್ಗೆ ಮಾಡಬೇಕು ಅನ್ನೋದೇನಿರಲ್ಲ. ಅದಕ್ಕೋಸ್ಕರ ಹೇಳಿದಷ್ಟೇ. ನಾನು ಇದನ್ನ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ ನನಗೊಂದು ಜ್ಞಾಪಕ ಇರುತ್ತೆ ಅಂತ. ನಾನೇನೋ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಬಟ್ ನಾನು ಇರೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. Bye hello. Finally 9000 complete ಆಗಿದೆ ಗಾಡಿದು. ಮನೆಗೆ ಹೋಗಬೇಕು, ಸುಸ್ತಾಗ್ತಾ ಇದೆ, ಅದಕ್ಕೋಸ್ಕರ ಮನೆಗೆ ಹೊರಟಿದ್ದೀನಿ. ಹಂಗಾಗಿ ಬೇಗ ಬೆಂಗಳೂರಿಗೆ ತಲುಪೋಣ, ಇಲ್ಲ ಸೆಕೆ ಹೊಡೆಯುತ್ತೆ. ಆಲ್ರೆಡಿ ಹೊಡಿತಾ ಇದೆ ಬಿಸಿಲು. ಇಲ್ಲ ಅಂದಿದ್ರೆ ಆರಾಮಾಗಿ ಹೋಗ್ಬೋದಿತ್ತು. ಬಿಸಿಲು ತುಂಬ ಇದೆ. ಈಗ ಸ್ವಲ್ಪ ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಬಗ್ಗೆ ಮಾತಾಡೋಣ.
ಇದೇನು ಸಿಂಬಲ್ ನೋಡು.
ಯಾವುದು ಇಂಜಿನ್ oil
ಇಂಜಿನ್ oil ಬರಬಾರ್ದಾ?
ನಿಂದು ಹೆಂಗೆ?
ಏನು
ನಂದೇನು ಇಂಜಿನ್ ತೊಂದರೆ ಇಲ್ಲ. ಆನ್ ಮಾಡು. ಅದು ಸರಿ ಹೋಗುತ್ತೆ ಅನ್ಸುತ್ತೆ, ಆಮೇಲೆ ನೋಡೋಣ ತಾಳು. ಹೋಯ್ತು,
ಆಫ್ ಮಾಡಿ ಆನ್ ಮಾಡಿದಾಗ ಹೋಯ್ತು.
ಮತ್ತೆ ಬಂತು.
ಅದನ್ನೇ ಹೇಳ್ತಾ ಇರೋದು.
ಅಲ್ಲೋಗಿ ಚೆಕ್ ಮಾಡ್ಸೋಣ ಬಿಡು, ಸರ್ವಿಸ್ ಸ್ಟೇಷನಲ್ಲಿ
ಎಲ್ಲಿ ಬಾ,
ಅಷ್ಟೇ. ಯಾಕೆ ಭಯ ಆಗ್ತಾ ಇದೆಯಾ? ಇಲ್ಲೆಲ್ಲಾದ್ರು ಚೆಕ್ ಮಾಡ್ಸೋಣ ಮತ್ ಬಾ.
ಇಲ್ಲಿ ಬೇಡ ಬಾ, ಅಲ್ಲೇ ಹೋಗೋಣ.
ಅದೇನೋ ವಾರ್ನಿಂಗ್ ಲೈಟ್ ತೋರಿಸ್ತಾ ಇತ್ತು ಟ್ರಯಂಪಲ್ಲಿ, ಅದನ್ನೇ ಚೆಕ್ ಮಾಡ್ತಾ ಇದ್ವಿ. ಈಗ ಬಿಸಿಲು ಸ್ಟಾರ್ಟ್ ಆಯ್ತಲ್ಲಪ್ಪ ದೇವರು. ಇವಾಗ ನಮ್ಮ ಪಯಣ ಬೆಂಗಳೂರಿಗೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. ನಾನು ನಿಮ್ಮ Torque Rider kannadiga Gagan Bhagwat ಮಾತಾಡ್ತಾ ಇರೋದು. ಈಗ ಹೊಸ ವರ್ಷದ ಶುಭಾಶಯಗಳು ಆಲ್ರೆಡಿ ಹೇಳಿದ್ದೆ. ಹಾಗೆ ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಈಗ ಒಬ್ಬೊಬ್ಬರು ನ್ಯೂ ಇಯರ್ ರೆಸೊಲ್ಯೂಷನ್ಸು ಒಂದೊಂದು ಥರ ಇರುತ್ತೆ. ಒಬ್ಬೊಬ್ರದ್ದು ಏನಂತಾರೆ ಮೀನ್ಸ್ ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಅದನ್ನು ಅಳವಡಿಸ್ಕೊಬೇಕು ಇಲ್ಲ ಬೇಡ ಅನ್ನೋದು ಇದ್ದೇ ಇರುತ್ತೆ. ಒಳ್ಳೆಯದು ಯಾವತ್ತೂ ಒಳ್ಳೇದಾಗೇ ಆಗುತ್ತೆ. ಹಂಗಾಗಿ ಯಾವ ರೆಸೊಲ್ಯೂಷನ್ಸ್ ಇಟ್ಕೊಂಡ್ರು ನಿಮಗೆ ಅದು ವರ್ಕ್ ಆಗುತ್ತೆ ಅನ್ನೋದಿದ್ರೆ ಮಾತ್ರ ಅದಾಗದೇ ವರ್ಕ್ ಆಗುತ್ತೆ, ಇಲ್ಲ ಅಂದರೆ ಅದು ವರ್ಕ್ ಆಗಲ್ಲ. ನೀವು ಮೈಂಡಲ್ಲಿ ಇಟ್ಕೊಂಡಿರ್ತೀರ, ಬಟ್ ಅದಕ್ಕೆ ಶ್ರಮ ಕೊಟ್ಟರೆ ವರ್ಕ್ ಆಗೇ ಆಗುತ್ತೆ. ಓಕೆ ಓಕೆ ಥರ ವರ್ಕ್ ಕೊಟ್ಟರೆ ಏನೂ ಆಗಲ್ಲ. ಅದಕ್ಕೋಸ್ಕರ ತಿಳಿಸ್ತಾ ಇರೋದು. ಈ ಇಯರಲ್ಲಿ ಹತ್ತತ್ರ 100 ವ್ಲಾಗ್ಸ್ ಬಿಡಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಅದು ಏನು ಮಾಡ್ತೀನೋ ಬಿಡ್ತೀನೋ ನನಗೆ ಗೊತ್ತಿಲ್ಲ, ಬಟ್ 100 ವ್ಲಾಗ್ಸ್ ಹಾಕಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಈ ಥರ ಪಣ ತೊಡ್ಕೊಂಡು ಮಾಡಲೇಬೇಕು ಅಂತ ಇದ್ದರೆ ಮಾಡಲೇಬೇಕು ನಾವು. ಈಗ ನನ್ನ ಅಕೌಂಟಲ್ಲಿ ಈಗ 19 ವ್ಲಾಗ್ಸ್ ಏನೋ ಇದೆ. 119 ವ್ಲಾಗ್ಸ್ ಆಗೋವರೆಗೂ ನಾನು ಬಿಡೋಂಗಿಲ್ಲ. ಅದು ಈ ಇಯರು. ಅದಕ್ಕೂ ಜಾಸ್ತಿ ಹೋದರೆ ಪರವಾಗಿಲ್ಲ, ಅದಕ್ಕೂ ಕಮ್ಮಿ ಆಗಂಗಿಲ್ಲ. ಅದನ್ನು ನಾನು ತಿಳ್ಕೊಬೇಕು. ಅದಕ್ಕೆ ವಾರಕ್ಕೆ ಅಟ್ಲೀಸ್ಟ್ 2ರಿಂದ 3 ಹಾಕ್ಲೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ನೀವು ಕಮೆಂಟ್ ಮಾಡಿ ನೋಡಿ, ಹೇಳಿ ಹೆಂಗಿರುತ್ತೆ ಏನು ಕತೆ ಅಂತ ತಿಳಿಸ್ಕೊಡಿ. ಅದಕ್ಕೇ ಹೇಳೋದು, ಸ್ವಲ್ಪ ಈ ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಅಂತ ಮಾಡ್ತೀರಲ್ಲ, ಅದು ನಿಮ್ಮ ಕೈಲಿ ಆಗುತ್ತಾ ಆಗಲ್ವೋ ಅದನ್ನು ಥಿಂಕ್ ಮಾಡಿ ಮಾಡಿ. ನಾನು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇತ್ತು, ಹಂಗಾಗಿ ಮಾಡೋಕ್ಕಾಗಿರಲಿಲ್ಲ. ಇವಾಗ ಎಂಥ ಬ್ಯುಸಿ ಶೆಡ್ಯೂಲ್ ಇರಲಿ ಏನಾದರೂ ಇರಲಿ, ನಾನು ಅದನ್ನು ಮಾಡಿ ಮುಗಿಸ್ಲೇಬೇಕು ಅನ್ನೋದೊಂದು. ಇವತ್ತೇ ನಿಜ ಎಲ್ಲ ಒಂದು ವಾರದೆಲ್ಲ ಇಲ್ಲೇ ರಿಕವರ್ ಮಾಡ್ಕೋಬೋದು. ಅಷ್ಟು ವ್ಲಾಗ್ಸ್ ಬಂದಿದೆ ಇವತ್ತಿಂದೇನೆ. ಒನ್ ಡೇ ವ್ಲಾಗ್ಸೇ ಆಗೋಯ್ತದೆ. ಅದಾದ್ರೆ 3ರಿಂದ 4 ವ್ಲಾಗ್ ಆಗಿದೆ ಗುರು. ನಾನೇ ಹೇಳ್ತೀನಿ ಇದನ್ನು.
ಅದು ಎಷ್ಟು ನಿಮಿಷದ್ದು ನನಗೆ ಲೆಕ್ಕ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ 100 ವ್ಲಾಗ್ಸ್ ಅಂತೂ ಬಿಡಲೇಬೇಕು ಅಂತ, ವಿತೌಟ್ ಶಾರ್ಟ್ಸ್, ವಿತೌಟ್ ಪೋಸ್ಟ್. ಅದಕ್ಕೋಸ್ಕರ ಥಿಂಕ್ ಮಾಡಿದ್ದೀನಿ, ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಮಾಡ್ತೀನಿ. ಈಗ ಜಿಮ್ಮಿಗೆ ಹೋಗ್ತೀನಿ ನಾನು, ಸಿಕ್ಸ್ ಪ್ಯಾಕ್ ಮಾಡೇ ಮಾಡ್ತೀನಿ. ಅವೆಲ್ಲ ಮಾಡಂಗಿದ್ರೆ ಯಾವ ದಿನ ಆದ್ರೇನಂತೆ ರೀ, ನ್ಯೂ ಇಯರ್ ರೆಸೊಲ್ಯೂಷನ್ ಬರಲೇಬೇಕು ಅನ್ನೋದೇ ಇಲ್ಲ, ನ್ಯೂ ಇಯರ್ಗೆ ಮಾಡಬೇಕು ಅನ್ನೋದೇನಿರಲ್ಲ. ಅದಕ್ಕೋಸ್ಕರ ಹೇಳಿದಷ್ಟೇ. ನಾನು ಇದನ್ನ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ ನನಗೊಂದು ಜ್ಞಾಪಕ ಇರುತ್ತೆ ಅಂತ. ಈ 2025ಗೆ ಏನೇನು ಮಾಡಬಹುದು ಅಂತ ಗೊತ್ತಾಗುತ್ತೆ, ಅದಕ್ಕೋಸ್ಕರ ಅಷ್ಟೇ ಅದು ಹೇಳ್ತಾ ಇರೋದು. ಇಲ್ಲ ಅಂದಿದ್ರೇನಿಲ್ಲ. ಯಾರಿಗೇ ಆಗಲಿ ಏನೇ ಆಗಲಿ ನ್ಯೂ ಇಯರ್ ರೆಸೊಲ್ಯೂಷನ್ ಇಟ್ಕೊತೀರಾ ಅಂದರೆ ನಿಮಗದು ವರ್ತ್ ಆಗಬೇಕು. ಆ ಥರ ರೆಸೊಲ್ಯೂಷನ್ ಇಟ್ಕೊಳ್ಳಿ. ನೀವು ಅದ್ರಲ್ಲಿ ಸಾಧನೆ ಮಾಡೇ ಮಾಡ್ತೀನಿ ಅಂತೀರಲ್ಲ, ಅಂಥದ್ದು ಮಾತ್ರ ಮಾಡಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ. ಈಗ ನಾನು 100 ವ್ಲಾಗ್ಸ್ ಮಾಡಲಿಲ್ಲ ಅಂದರೆ ನನಗೆ ಎಷ್ಟು ಫೀಲ್ ಆಗುತ್ತೆ ಅಂತ ನನಗೆ ಗೊತ್ತಾಯಿತು. ಅದು ನನಗೆ ನಿಜ ಹೇಳ ಯಾವಾಗ ಗೊತ್ತಾಯಿತು ಅಂದರೆ, ನನ್ನ ತಪ್ಪು ನನಗೆ ಅರಿವಾಗಿದೆ ಒಂದು ಮಿಸ್ಟೇಕ್ ಮಾಡಿದ್ರಿಂದ. ಹತ್ತತ್ರ 5 to 7 ನಾನು ವ್ಲಾಗ್ಸ್ ಮಾಡಿಲ್ಲ. ನನ್ನ ಅಕೌಂಟ್ ಚೆಕ್ ಮಾಡಿ ನೋಡ್ಬೋದು ನೀವೇನೆ. ಯಾಕೆ ಒಂಥರ ಡಿಪ್ರೆಸ್ ಥರ ಆಗೋಯ್ತು ನನಗೆ. ಅದಕ್ಕೋಸ್ಕರನೇ ಕಮ್ ಬ್ಯಾಕ್ ಮಾಡೋಕ್ಕೆ ಇದೊಂದು ಆಪ್ಷನ್ ಇದೆ ನನಗೆ, ಮಾಡ್ಕೊಳ್ಳೋಣ ಅಂತ ನಾನು ಡಿಸೈಡ್ ಆಗಿದ್ದೀನಿ. ನೀವು ಸಪೋರ್ಟ್ ಮಾಡಿ, ತಪ್ಪಿದರೆ ಸರಿಪಡಿಸಿ, ಓಕೆನಾ? ನಾನೇನೋ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಬಟ್ ನಾನು ಇರೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ನನಗೂ ಹೋದ ವರ್ಷದ ರೆಸೊಲ್ಯೂಷನ್ ನಾನು ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅವೆಲ್ಲ ಬಿಲ್ಡಪ್ ಹಾಕೊತ ಇದ್ದೆ. ಅದ್ರ ಬುದ್ಧಿ ಬಂದಮೇಲೆ ಅವೆಲ್ಲ ಬೇಡ, ನಮ್ಮ ಥಿಂಕಿಂಗ್ ಹಿಂಗಿರಬೇಕು, ಅದೇ ಲೆವೆಲಲ್ಲಿ ನಾವಿರೋಣ ಅನ್ನೋ ಥಿಂಕಿಂಗ್ ಬಂತು ನನಗೆ. ಮತ್ತು ಈ ತಪ್ಪಂತೂ ನಡ್ಸೋಕೆ ಹೋಗಲ್ಲ. ಎಂಥದ್ದೇ ಡಿಪ್ರೆಸ್ ಸಿಚುಯೇಷನ್ಗೆ ಹೋದ್ರೂ ನಾನು ವ್ಲಾಗ್ ನಿಲ್ಸಲ್ಲ ಅಂತ ಡಿಸೈಡ್ ಆಗಿದ್ದೀನಿ ನಾನು. ಆ ಥರ ಮಾಡ್ತೀನಿ ಅಂದರೆ ಅದನ್ನು ರೆಸೊಲ್ಯೂಷನ್ ಅಂತ ಒಪ್ಕೊತೀನಿ ನಾನು. ಯಾವುದೇ ಕಾರಣಕ್ಕೂ ನಾನು ನಿಲ್ಸಲ್ಲ, ಇದು ಮುಗಿಸೇ ಮುಗಿಸ್ತೀನಿ ಅನ್ನೋದಿದ್ರೆ ಮಾತ್ರ ರೆಸೊಲ್ಯೂಷನ್ ಅಂತ ತಗೊಳ್ಳಿ, ಯೂಸ್ ಆಗುತ್ತೆ. ವಾರಕ್ಕೆ 3 ಆಗಲಿಲ್ವಾ ಗುರು, ಅಟ್ಲೀಸ್ಟ್ 2 ಹಾಕಂತಂದ್ರೆ ನನಗಾಗಲ್ವಾ? ಅಷ್ಟು ನನ್ನ ಕೈಲಿ ಆಗಲ್ವಾ? ವಾರಕ್ಕೆ ಒಂದು ಹಾಕೋನು 2 ಹಾಕೋಕ್ಕಾಗಲ್ವಾ? ಆ ಥರ ಥಿಂಕ್ ಮಾಡ್ತಾಯಿದ್ದೀನಿ ನಾನೀಗ. ಅದಕ್ಕೇನೆ ಯೋಚನೆ ಮಾಡಿ ಯಾವುದಕ್ಕೂ ರೆಸೊಲ್ಯೂಷನ್ ತೊಗೊಬೇಕಾದ್ರೆ ಅದನ್ನು ನಿಲ್ಸಕ್ಕೆ ಹೋಗಬೇಡಿ, ನಿಲ್ಸಕ್ಕೆ ಮಾತ್ರ ಹೋಗಬೇಡಿ, ಅಷ್ಟೇ ನಾನು ಹೇಳಕ್ಕೆ ಹೋಗೋದು. ಅದಕ್ಕೋಸ್ಕರನೇ New Year resolution is not a resolution, ಅದು ಒಳಗೊಡಿಸ್ಕೊಳ್ಬೇಕು. ಅದಕ್ಕೋಸ್ಕರನೇ ನ್ಯೂ ಇಯರ್ ರೆಸೊಲ್ಯೂಷನ್ ಅಂತ ಇಟ್ಕೊಳ್ಳೋದು ನಾವುಗಳು, ಅದಕ್ಕೋಸ್ಕರನೇ. ಬೇಡ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆ ಮನೆಗೆ ಬಂದು ಊಟ ಮಾಡೋಕ್ಕೆ ಮ್ಯಾಗಿ ತೊಗೊಂಡೋಗ್ತಾ ಇದ್ದೀನಿ ಸದ್ಯಕ್ಕೆ, ಸಾಕು ಅಂದ್ಬಿಟ್ಟು. ಬನ್ನಿ ಮನೆಗೆ ಹೋಗಿ ಮ್ಯಾಗಿ ಮಾಡಿ ತಿಂದ್ಬಿಟ್ಟು ಮಲ್ಕೊಬೇಕು, ಸುಸ್ತಾಗ್ಬಿಟ್ಟೈತೆ. ಅದಕ್ಕೋಸ್ಕರ ಸರಿಗೆ ಊಟನೂ ಮಾಡಿಲ್ವಲ್ಲ, ಅಲ್ಲೊಂದು ದೋಸೆ ತಿಂದಿದ್ದು ಬಿಟ್ಟರೆ ಟೈಮ್ ಆಲ್ರೆಡಿ 3 ಗಂಟೆ. ಅದಕ್ಕೋಸ್ಕರ ಹೋಗಿ ನೆಕ್ಸ್ಟ್ ವ್ಲಾಗಲ್ಲೇ ಸಿಗ್ತೇನೆ. Okay, until then, bye bye.